ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಅಶ್ವಿತಾ, ಅಭಿರಾಮ್, ಅಥರ್ವ್ ಮೂವರು ನೇರವಾಗಿ ವೈಭವಿ ಹೇಳಿದ್ದ ಪಬ್ಗೆ ಬಂದಿದ್ದರು. ವೈಭವಿ ಇನ್ನೂ ಬರುವ ದಾರಿಯಲ್ಲಿ ಇದ್ದಿದ್ದರಿಂದ ಅಥರ್ವ್, ಅಣ್ಣ ನೀನು ಅಕ್ಕನ ಕರ್ಕೊಂಡು ಒಳಗೆ ಹೋಗಿರು, ನಾನು ವೈಭು ಬಂದ ಮೇಲೆ ಕರ್ಕೊಂಡು ಬರ್ತೀನಿ ಎಂದ. ಓಕೆ ಎಂದ ಅಭಿ ಅಶ್ವಿತಾಳ ಜೊತೆ ಒಳ ನಡೆದ. ಜನ ತುಂಬಿದ್ದರು ಅಲ್ಲಿ. ಕೈಯಲ್ಲಿ ಮದ್ಯದ ಗ್ಲಾಸ್ ಹಿಡಿದು ತೂರಾಡುತ್ತಿದ್ದವರಿಗೇನೂ ಕಡಿಮೆ ಇಲ್ಲ. ಅವರನ್ನೆಲ್ಲ ನೋಡುತ್ತಾ ಅಶ್ವಿತಾ ಮುಂದೆ ಹೋದರೆ ಅವಳ ಹಿಂದೆ ಹೊರಟಿದ್ದ ಅಭಿಗೆ ತಕ್ಷಣ ಹುಡುಗಿಯೊಬ್ಬಳು ಕುಣಿಯುತ್ತಾ ಬಂದು ಅವನೆದೆಯ ಮೇಲೆ ಬಿದ್ದು ಬಿಟ್ಟಳು. ಹೇಯ್ ಎನ್ನುತ್ತಾ ಅವಳು ಬೀಳದಂತೆ ತೋಳು ಹಿಡಿದು ಸರಿಯಾಗಿ ಅವಳನ್ನು ನಿಲ್ಲಿಸಿದ ಅಭಿರಾಮ್ ಅವಳ ಮೊಗ ನೋಡುತ್ತಲೇ ಕೋಪಗೊಂಡ. ಅವನನ್ನು ನೋಡುತ್ತಲೇ ಅವಳು ಕೋಪಗೊಂಡು ನೀನಾ ಎಂದು ಬಾಯಿ ತೆರೆದರೆ ನೀನಾ ಎಂದು ಅವನೂ ಎಂದ. ಅವನಿಗೆ ಎದುರಾಗಿದ್ದು ಬೇರೆ ಯಾರೂ ಅಲ್ಲ, ಸಂಜೆ ರಸ್ತೆಯಲ್ಲಿ ಜಗಳ ಮಾಡಿದ್ದ ಯಶಸ್ವಿನಿಯೇ. ನನ್ನನ್ನು ಫಾಲೋ ಮಾಡ್ತಿದ್ಯಾ ನೀನು? ಯುದ್ಧಕ್ಕೆ ನಿಂತೇ ಬಿಟ್ಟಳು ಅವನ ಜೊತೆ ಆ ಗದ್ದಲದಲ್ಲೂ. ವಾಟ್, ನಾನು ನಿನ್ನನ್ನು ಫಾಲೋ ಮಾಡೋದಾ? ನೀನೇ ಫಾಲೋ ಮಾಡ್ತಿದ್ಯಾ ನನ್ನನ್ನು? ಅವನು ಧ್ವನಿ ಏರಿಸಿಯೇ ಬಿಟ್ಟ. ನಾನ್ಯಾಕೆ ನಿನ್ನನ್ನು ಫಾಲೋ ಮಾಡಲಿ? ನೀನೇನು ನನ್ನ ಅತ್ತೆ ಮಗನ ಅಥವಾ ದೊಡ್ಡ ಹೀರೋನಾ? ಕೊಂಕು ಮಾತುಗಳೇ ಅವಳದ್ದು. ಮತ್ತೆ ನಾನು ಯಾಕೆ ನಿನ್ನನ್ನು ಫಾಲೋ ಮಾಡಲಿ? ನೀನೇನು ನನ್ನ ಅತ್ತೆ ಮಗಳ ಅಥವಾ ದೊಡ್ಡ ಹೀರೋಯಿನ್ನಾ? ಅವಳಂತೆಯೇ ಅವ. ಅವನ ಮಾತಿಗೆ ಮುಖ ಬಿಗಿದುಕೊಂಡವಳು ಅವನನ್ನೇ ದಿಟ್ಟಿಸುತ್ತಾ ಕೈಬೆರಳು ತೋರಿಸುತ್ತಾ, ಅತಿ ಆಯಿತು ನಿಂದು, ನಾನು ಹೋದಲ್ಲೆಲ್ಲ ನನ್ನ ಹಿಂದೆ ಬಂದು ಜಗಳ ತೆಗಿಬೇಡ ನೀನು ಎಂದಳು. ಅವಳ ಕೈಯನ್ನು ಒರಟಾಗಿ ಸರಿಸುತ್ತಾ ಕೆಳಗಿಳಿಸಿದವ, ಈ ಕೈ ತೋರಿಸೋದೆಲ್ಲ ನನ್ನ ಹತ್ರ ಇಟ್ಕೋಬೇಡ ನೀನು ಎಂದ. ಆ ಗದ್ದಲದಲ್ಲೂ ಅವರಿಬ್ಬರ ಮಾತುಗಳು ಅವರಿಗೆ ಕೇಳುತ್ತಿದ್ದವು. ತನ್ನ ಹಿಂದೆ ಬಾರದ ಅಭಿಯನ್ನು ಹುಡುಕಿ ಬಂದ ಅಶ್ವಿತಾ, ಅಭಿ ಏನಾಯಿತು, ಯಾರಿವರು ಎಂದು ಕೇಳಿದಳು ಯಶಸ್ವಿನಿಯನ್ನು ನೋಡುತ್ತಾ. ಇದೊಂದು ಮೆಂಟಲ್ ಕೇಸಕ್ಕ, ಎಲ್ಲೇ ನೋಡಿದ್ರೂ ಜಗಳಕ್ಕೆ ನಿಲ್ಲೋ ಹುಚ್ಚು ಇವಳಿಗೆ ಎಂದ ಯಶಸ್ವಿನಿಯನ್ನೇ ನೋಡುತ್ತಾ. ಅವನ ಮಾತುಗಳಿಂದ ರೇಗಿಬಿಟ್ಟಿತವಳಿಗೆ. ಏಯ್ ಇಡಿಯಟ್, ಯಾರೋ ಮೆಂಟಲ್, ಯಾರಿಗೋ ಹುಚ್ಚು, ಹೇಗೆ ಕಾಣುತ್ತೆ ನಿನಗೆ ಮೈಗೆ ಎಂದವಳು ಉರಿ ಕೆಂಡವಾದಳು ಅವನಾಡಿದ ಮಾತಿಗೆ. ಇವಳು ಇಡಿಯಟ್ ಎಂದಿದ್ದಕ್ಕೆ ಬೆಂಕಿಯಾದ ಅಭಿರಾಮ್ ಏಯ್ ಎಂದು ಚೀರಿಯೇ ಬಿಟ್ಟ ಒಮ್ಮೆಲೆ. ಅವನ ಧ್ವನಿ ಅಲ್ಲಿದ್ದ ಎಲ್ಲರ ಎದೆ ನಡುಗಿಸಿತ್ತು. ಚಿರ್ರಿ ಎನ್ನುತ್ತಿದ್ದ ಹಾಡು ನಿಂತೇ ಬಿಟ್ಟಿತು.
ಪಕಪಕ ಎನ್ನುತ್ತಿದ್ದ ಲೈಟುಗಳು ಕಳೆದು ದೊಡ್ಡ ಬೆಳಕು ಮೂಡಿ ಎಲ್ಲರ ಮೊಗ ಹೊಳೆಯುವಂತಾಯಿತು. ಅಲ್ಲಿದ್ದ ಎಲ್ಲರ ನೋಟವೂ ಅವರಿಬ್ಬರ ಮೇಲೆಯೇ ಹರಿಯಿತು. ಯಶುಳ ಗೆಳತಿಯರು ತಕ್ಷಣ ಅವಳತ್ತ ಓಡಿಬಂದರು. ಅಶ್ವಿತಾ ಅಭಿಯ ತೋಳು ಹಿಡಿದು ಸವರಿದಳು ಸಮಾಧಾನವಾಗು ಎಂಬಂತೆ. ಸೆಕ್ಯೂರಿಟಿಗಳು ಬಂದು ನಿಂತರು ಅಲ್ಲಿಗೆ. ಯಾರ ಜೊತೆ ಮಾತಾಡ್ತಿದ್ಯಾ? ನಾನು ಯಾರು ಅನ್ನೋದನ್ನ ಪದೇ ಪದೇ ಹೇಳಬೇಕಾ ನಿನಗೆ? ಭಾರ್ಗವ್ ಶರ್ಮಾರವರ ಮಗ ಅಭಿರಾಮ್ ಭಾರ್ಗವ್ ಶರ್ಮಾ ನಾನು. ನನ್ನನ್ನು ಕೆಣಕಿದ್ರೆ ಸುಮ್ಮನೆ ಬಿಡೋದಿಲ್ಲ ನಾನು ಯಾರನ್ನೂ ಎಂದು ಚೀರುತ್ತಿದ್ದವನ ಕೈ ಬಿಗಿ ಹಿಡಿದ ಅಶ್ವಿತಾ, ಅಭಿ ಕಾಮ್ ಡೌನ್, ಇದು ಪಬ್ಲಿಕ್ ಪ್ಲೇಸ್ ಎಂದಳು. ಯಶಸ್ವಿನಿಯ ಗೆಳತಿಯರು ಕೂಡ ಅವಳ ಕೈ ಹಿಡಿದು, ಯಶು ಮತ್ತೆ ಶುರುವಾಯ್ತಾ ನಿನ್ನ ಜಗಳ, ಬಾರೆ ಎನ್ನುತ್ತಾ ಅವಳನ್ನು ನಿಲ್ಲಲು ಬಿಡದೆ ಎಳೆದೊಯ್ದರು. ಸಾರಿ ಎವ್ರಿಬಡಿ, ಕಂಟಿನ್ಯೂ ಎಂದಳು ಅಶ್ವಿತಾ ಎಲ್ಲರನ್ನೂ ನೋಡುತ್ತಾ. ಮತ್ತೆ ದೀಪ ಆರಿತು. ಹಾಡು ಶುರುವಾಯಿತು. ಅಭಿ ದುಮುಗುಡುತ್ತಲೇ ನಿಂತ. ಅವನ ಕೈಗಳು ಮುಷ್ಟಿ ಬಿಗಿದಿದ್ದವು. ಸುಮ್ನಿರು ಅಭಿ, ಕೂಲಾಗು ಎಂದ ಅಶ್ವಿತಾ ಅವನನ್ನು ಬಾರ್ ಕೌಂಟರ್ ಕಡೆ ಕರೆದೊಯ್ದಳು. ಯಾರೋ ಅವಳು, ಯಾಕೆ ಹಾಗಂದೆ ಅವಳಿಗೆ? ಕೇಳಿದಳು ಅವನ ಮುಂದೆ ನೀರಿನ ಬಾಟಲ್ ಹಿಡಿದು. ಅವಳೊಬ್ಳು ಲೂಸ್ ಕೇಸ್ ಅಕ್ಕ, ಬರೀ ಜಗಳ ಮಾಡ್ತಾಳೆ ಕೋಪದಲ್ಲೇ ಉಸುರಿದವ ನೀರು ಕುಡಿದ. ಹೋಗ್ಲಿ ಬಿಡು ಈಗ, ಕೂಲಾಗು ನೀನು. ಅಥರ್ವ್ ಬಂದರೆ ಎಲ್ಲಾನು ಕೇಳ್ತಾನೆ ಮತ್ತೆ ಎಂದು ಅವನನ್ನು ಸುಮ್ಮನಿರಿಸಿದಳು. ಅವ ಮಾತನಾಡದೆ ಕುಣಿಯುವವರತ್ತ ನೋಡುತ್ತಾ ಕುಳಿತ. ಇತ್ತ ಗೆಳತಿಯರ ಬಳಿ ಬಂದ ಯಶು, ನನಗೆ ಮೆಂಟಲ್ ಹುಚ್ಚಿ ಅಂತಾನೆ ಇಡಿಯಟ್, ಬಿಡ್ರೆ ನನ್ನನ್ನು, ಮಾಡ್ತೀನಿ ಇವತ್ತವನಿಗೆ ಎಂದವಳು ಅವರು ಹಿಡಿದಿದ್ದ ತನ್ನ ಕೈ ಕೊಡವಿಕೊಂಡಳು. ಲೇ ಯಶು, ನಾವು ಎಂಜಾಯ್ ಮಾಡೋಣವಾ ಬೇಡವಾ ಹೇಳು ಈ ಊರನ್ನ? ಪದೇ ಪದೇ ನಿನ್ನ ಜಗಳ ನೋಡೋದೇ ಆಯ್ತಲ್ಲ ಬೇಸತ್ತು ಕೇಳಿದಳು ದೀಪ್ತಿ. ಎಂಜಾಯ್ ಮಾಡ್ಕೊ ಹೋಗು ನೀನು ಗದರಿದಳು ಅವಳಿಗೆ ಎತ್ತಲ್ಲೋ ನೋಡುತ್ತಾ. ರಕ್ತ ಕುದಿಯುವಷ್ಟು ಕೋಪ ಬಂದಿತ್ತವಳಿಗೂ ಅವನ ಮೇಲೆ. ಅವಳ ಮಾತಿಗೆ ಅವರೆಲ್ಲ ಮುಖ ನೋಡಿಕೊಂಡರು. ಯಾಕೆ ನಿಂತ್ಕೊಂಡಿದ್ದೀರಾ, ಹೋಗಿ ಎಂಜಾಯ್ ಮಾಡಿ ಮತ್ತೆ ರೇಗಿದಳು. ಏನು ಬೇಡ ಬಾ ಮನೆಗೆ ಹೋಗೋಣ ಕರೆದಳು ತೇಜು. ಆಗ ನಿಟ್ಟುಸಿರು ಬಿಟ್ಟ ಯಶು, ಬೇಡ, ಎಂಜಾಯ್ ಮಾಡೋಕ್ಕೆ ಅಂತ ಬಂದಿದ್ದೀವಿ, ಎಂಜಾಯ್ ಮಾಡೋಣ. ಅವನ್ಯಾರೋ ಅಂದ ಅಂತ ನಮ್ಮ ಖುಷಿ ಯಾಕೆ ಹಾಳಾಗಬೇಕು? ಹೋಗಿ ನೀವು ಡ್ಯಾನ್ಸ್ ಮಾಡಿ, ಐದು ನಿಮಿಷ ನಾನು ಬರ್ತೀನಿ ಚೂರು ಧ್ವನಿ ಇಳಿಸಿ ಎಂದಳು ಹಣೆಗೆ ಕೈಯಿಟ್ಟು ಕುಳಿತು. Are you sure ಕೇಳಿದಳು ದೀಪ್ತಿ. ಹಾಂ ಎಂದಾಗ ಅವಳನ್ನು ಬಿಟ್ಟು ಅವರೆಲ್ಲ ಮತ್ತೆ ಗುಂಪಲ್ಲಿ ಸೇರಿಕೊಂಡರು.
ಕೈಗಳಲ್ಲಿ ಮುಖ ಹುದುಗಿಸಿ ಕುಳಿತ ಯಶಸ್ವಿನಿ, ನನ್ನನ್ನು ಕೆಣಕಿದ್ರೆ ಸುಮ್ಮನೆ ಬಿಡೋದಿಲ್ಲ ನಾನು ಯಾರನ್ನೂ ಎಂದು ಅವಗದರಿದ್ದು ಮತ್ತೆ ಕಿವಿಯಲ್ಲಿ ಪ್ರತಿಧ್ವನಿಸಿದಂತಾದಾಗ, ಅಭಿರಾಮ್ ಭಾರ್ಗವ್ ಶರ್ಮಾ, ಯಾರನ್ನೂ ಸುಮ್ಮನೆ ಬಿಡೋದಿಲ್ವಾ ನೀನು? ನಾನು ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ. ನನಗೆ ಮೆಂಟಲ್ ಅಂತೀಯ ಅಲ್ವಾ? ನೋಡ್ತಿರು ಏನು ಮಾಡ್ತೀನಿ ನಿನಗೆ ಎಂದು ಕೋಪಗೊಂಡವಳು ಮೇಲೆದ್ದು ಕುಣಿಯುತ್ತಿದ್ದವರ ಗುಂಪಿನಲ್ಲಿ ಸೇರಿಕೊಂಡಳು. ಹಾಗೇ ಅಭಿ ಎಲ್ಲಿರುವನೆಂದು ನೋಡುತ್ತಾ ಅವನ ಮೇಲೊಂದು ಕಣ್ಣಿಟ್ಟಳು. ಇತ್ತ ವೈಭವಿ ಬರುತ್ತಿದ್ದಂತೆ ಮೈಮರೆತು ಅವಳನ್ನೇ ನೋಡುತ್ತಾ ನಿಂತಿದ್ದ ಅಥರ್ವ್. ಬಿಳಿ ಬಣ್ಣದ ಜೊತೆಗೆ ಎಲ್ಲ ಬಣ್ಣಗಳ ಗೆರೆಯಿರುವ ಪುಟ್ಟ ಟಾಪ್ ಹಾಕಿದ್ದ ವೈಭವಿ ಅದಕ್ಕೊಪ್ಪುವಂತೆ ಕಡು ಕೆಂಪು ಬಣ್ಣದ ಮಂಡಿಯವರೆಗೂ ಇದ್ದ ಮಿಡ್ಡಿ ಹಾಕಿದ್ದಳು. ಅವಳನ್ನು ಹಾಗೆ ವೆಸ್ಟರ್ನ್ ಡ್ರೆಸ್ನಲ್ಲಿ ನೋಡುವುದೇ ಅಪರೂಪ ಇವ. ನೋಡಿದಾಗಲೆಲ್ಲ ಕಣ್ತುಂಬಿಕೊಂಡು ಬಿಡುತ್ತಿದ್ದ ಈ ತುಂಟ ಹುಡುಗ. ಅಥರ್ವ್, ಏನಾಯ್ತು? ಯಾಕೆ ಹಾಗೆ ನೋಡ್ತಿದ್ಯಾ? ಈ ಡ್ರೆಸ್ ಚೆನ್ನಾಗಿಲ್ವಾ? ಅವನ ಮುಂದೆ ಬಂದವಳು ಅವನ ನೋಟ ಗಮನಿಸಿ ಕೇಳಿದಳು. ಅವ ಇವಳಿಗೆ ಹೊಗಳಬೇಕು, ಅವನಿಗೆ ಇವಳು ಇಷ್ಟವಾಗಬೇಕಷ್ಟೆ, ಅದೇ ಇವಳ ಬಯಕೆ. ಇಲ್ಲ, ಹಾಗೇನಿಲ್ಲ, ಮಾಡರ್ನ್ ಡ್ರೆಸ್ನಲ್ಲಿ ನೀನು ತುಂಬ ಚೆನ್ನಾಗಿ ಕಾಣ್ತೀಯ ವೈಭು. ಪ್ರೀತಿಯಿಂದ ನುಡಿದವನ ತೋಳಿಗೆ ಪೆಟ್ಟು ಕೊಟ್ಟವಳು ಹಾಗೆ ಕರಿಬೇಡ ಎಂದಳು ಗಟ್ಟಿಯಾಗಿ. ಹಣೆಯ ಮೇಲಿನ ಕೂದಲು ಮೇಲೇರಿಸಿ ಸರಿಮಾಡಿಕೊಂಡವ, ಬಾ ಒಳಗೆ ಹೋಗೋಣ, ಅಕ್ಕ ಅಣ್ಣ ಒಳಗಿದ್ದಾರೆ ಎಂದಾಗ ಅವಳ ಜೊತೆ ಒಳನಡೆದು ಅಶ್ವಿತಾ ಮತ್ತು ಅಭಿ ಇದ್ದಲ್ಲಿ ಸೇರಿದ. ನಾಲ್ಕು ಜನ ಒಟ್ಟಿಗೆ ಕುಳಿತು ಸಾಫ್ಟ್ ಡ್ರಿಂಕ್ಸ್ ಕುಡಿದರು, ಹಾಡನ್ನು ಎಂಜಾಯ್ ಮಾಡಿದರು. ನಂತರ ಅಥರ್ವ್, ಅಣ್ಣ ಬಾ ಡ್ಯಾನ್ಸ್ ಮಾಡೋಣ ಎಂದು ಕರೆದ. ನೋ ಅರು, ನನಗೆ ಇಂಟ್ರೆಸ್ಟ್ ಇಲ್ಲ ಎಂದು ನೇರವಾಗಿ ನಿರಾಕರಿಸಿದ ಅಭಿ. ಅಥರ್ವನಿಗಿನ್ನೂ ಗೊತ್ತಾಗಿಲ್ಲ ಯಶು ಮತ್ತು ಅವನ ಮಧ್ಯೆ ನಡೆದ ಜಗಳ. ಅಭಿ ಜಗಳ ಆಗಿದ್ದರ ಸುಳಿವೂ ಕೊಡಲಿಲ್ಲ ಅವನಿಗೆ. ಅವನ ಖುಷಿ ಹಾಳಾಗಬಾರದಲ್ಲ. ಯಾಕಣ್ಣ, ಏನಾಯಿತು? ಕೇಳಿದ ಅವನ ಕೈ ಮೇಲೆ ಕೈ ಇಟ್ಟು. ಏನಾಗಿಲ್ಲ ಅಥರ್ವ್, ಇಂಟ್ರೆಸ್ಟ್ ಇಲ್ಲ ಅಷ್ಟೇ. ನೀನು ಡ್ಯಾನ್ಸ್ ಮಾಡು ಹೋಗು, ಪರವಾಗಿಲ್ಲ ಎಂದ. ಅಥರ್ವ್, ಅವನು ಬೇಡ ಅಂತಿದ್ದಾನಲ್ಲ, ಹೋಗಲಿ ಬಿಡು, ನಾವು ಕುಣಿಯೋಣ ನಡಿ ಎಂದಳು ಅಶ್ವಿತಾ ಅಭಿಯ ಮನಸ್ಥಿತಿ ಗೊತ್ತಿದ್ದರಿಂದ. ಮತ್ತೆ ಹೆಚ್ಚು ಪ್ರಶ್ನೆ ಮಾಡದೆ ಅಥರ್ವ್ ಮೇಲೆದ್ದ. ವೈಭವಿ, ಅಶ್ವಿತಾ ಅವನ ಜೊತೆಗೂಡಿದರು. ಅಭಿ ಅಲ್ಲಿಯೇ ಕುಳಿತ ಎಲ್ಲವನ್ನೂ ನೋಡುತ್ತಾ. ಆದರೆ ಎಷ್ಟೋ ಹೊತ್ತಿನಿಂದ ಇವರನ್ನೇ ಗಮನಿಸುತ್ತಿದ್ದ ಯಶಸ್ವಿನಿ ಈಗ ಸರಿಯಾದ ಸಮಯವೆಂದು ಹೊಂಚು ಹಾಕಿದಳು ಅವನಿಗೆ ತೊಂದರೆ ಕೊಡಲು. ಅವಳು ಅವನನ್ನು ನೋಡುತ್ತಿದ್ದಳಾದರೂ ಅವನಿಗೆ ಕಾಣದಂತೆ ಅವನ ಹಿಂದಿದ್ದಳು. ಅದನ್ನರಿಯದ ಅಭಿ ಅವಳು ತೋಡಿದ ಬಾವಿಗೆ ಬೀಳುವವನಿದ್ದ.
ಅರ್ಧ ಗಂಟೆಯ ನಂತರ ಅಥರ್ವ್ ಅಭಿಯ ಬಳಿ ಬಂದ. ಅಣ್ಣ ಒಬ್ಬನೇ ಇರುವನಲ್ಲ, ಅವನನ್ನು ಜೊತೆ ಎಳೆದುಕೊಂಡರಾಯಿತೆಂದು ಬಂದವ, ಅಣ್ಣ ನೀನು ಬಾ ಎಂದ. ನೋ ಅಥರ್ವ್, ನನಗೆ ಡ್ಯಾನ್ಸ್ ಮಾಡೋಕೆ ಇಷ್ಟ ಇಲ್ಲ ಎಂದ ತೊದಲುತ್ತಾ. ದಂಗಾದ ಅಥರ್ವ್ ಅವನ ತೊದಲು ನುಡಿಗೆ. ಅವ ಕುಡಿದಿರುವನೆಂಬುದು ಸ್ಪಷ್ಟ. ತಕ್ಷಣ ಅವನ ಕೈ ಹಿಡಿದು ಪಕ್ಕದಲ್ಲಿ ನಿಂತವ, ಅಣ್ಣ ಕುಡಿದಿದೀಯಾ ಎಂದು ಕೇಳಿದ ಆಶ್ಚರ್ಯದಿಂದಲೇ. ಪ್ರಜ್ಞೆಯೇ ಇಲ್ಲ ಅವನಿಗೆ. ಸರಿಯಾಗಿ ಕುಳಿತುಕೊಳ್ಳಲೂ ಆಗದೆ ವಾಲಾಡುತ್ತಿದ್ದ. ಅವನನ್ನು ಸಂಭಾಳಿಸಿದ ಅಥರ್ವ್, ಅಣ್ಣ ಡ್ರಿಂಕ್ಸ್ ಮಾಡಿದೀಯೇನೋ ಮತ್ತೆ ಕೇಳಿದ ಭಯದಲ್ಲೇ. ಕುಡಿಯುವ ಚಟಕ್ಕೆ ಎಂದೂ ಆಸೆಪಟ್ಟವರಲ್ಲ ಇಬ್ಬರು. ಅದರಲ್ಲೂ ಅಭಿ ಸಾಧ್ಯವೇ ಇಲ್ಲ ಎಂಬ ನಂಬಿಕೆ ಎಲ್ಲರಿಗೂ ಇತ್ತು. ಅಂಥದ್ದರಲ್ಲಿ ಅವ ಕುಡಿದಿರುವನೆಂದರೆ ನಂಬಲಾಗುತ್ತಿಲ್ಲ ಅಥರ್ವನಿಗೆ. ಅಣ್ಣ ಅಣ್ಣ ಕರೆದ ಮಾತನಾಡದೆ ನಶೆಯಲ್ಲಿ ತೇಲಾಡುತ್ತಿದ್ದವನನ್ನು. ಅಥರ್ವ್ ಕಣ್ಮುಚ್ಚುತ್ತಾ ಕರೆದವನನ್ನು ನೋಡಿ ಸಂಕಟ ಅವನಿಗೆ. ಅಣ್ಣ ನಡಿ ಮೊದಲು ಮನೆಗೆ ಹೋಗೋಣ ಎಂದವ ಅವನ ಹೆಗಲು ಬಳಸಿ ನಿಂತಾಗ ಅಶ್ವಿತಾ, ವೈಭವಿ ಅವರಿದ್ದಲ್ಲಿ ಬಂದರು. ಏನಾಯಿತು ಅಥರ್ವ್ ಇವನಿಗೆ? ಗಾಬರಿಯಲ್ಲಿ ಕೇಳಿದಳು ಅಶ್ವಿತಾ. ಡ್ರಿಂಕ್ಸ್ ಮಾಡಿದಾನೆ ಅಕ್ಕ ಎಂದನವ. What, Abhi drinks ಮಾಡಿದಾನಾ? ನೋ, ಚಾನ್ಸೇ ಇಲ್ಲ ಎಂದ ಅಶ್ವಿತಾ ತಕ್ಷಣ ಕೌಂಟರ್ನಲ್ಲಿದ್ದ ಹುಡುಗನ ಬಳಿ ಬಂದು, ಯಾರವನಿಗೆ ಡ್ರಿಂಕ್ಸ್ ಕೊಟ್ಟಿದ್ದು ಎಂದು ಕೇಳಿದಳು ಕೋಪದಿಂದ. ನಾನೇ ಮೇಡಮ್ ಎಂದ ಒಬ್ಬ. How dare you, ಅವನಿಗೆ ಡ್ರಿಂಕ್ಸ್ ಬೇಕಂತಾನೆ ಕೊಟ್ಟಿದ್ಯಾ ಅಲ್ವಾ ನೀನು ಎಂದು ಕೇಳಿದಳು. ಅಭಿಯ ಮೇಲೆ ಅಷ್ಟು ನಂಬಿಕೆ ಅವಳಿಗೆ. ಇಲ್ಲ ಮೇಡಮ್, ಅವ್ರು ಕೇಳಿದ್ದನ್ನೇ ಕೊಟ್ಟಿದ್ದೀನಿ ನಾನು ಎಂದನವ. ನೋ, ಅವನು ಡ್ರಿಂಕ್ಸ್ ಕೇಳಿರೋಕ್ಕೆ ಸಾಧ್ಯನೇ ಇಲ್ಲ ಎಂದಳು. ಅಕ್ಕ ಈಗ ಇದೆಲ್ಲ ಬೇಡ, ಮನೆಗೆ ಹೋಗೋಣ ಬಾ ಎಂದಳು ವೈಭವಿ ಅವಳ ಬಳಿ ಬಂದು. ಕೋಪದಿಂದ ಅವರನ್ನು ನೋಡಿದ ಅಶ್ವಿತಾ ಅಭಿ ಅಥರ್ವ್ ಇದ್ದಲ್ಲಿ ಬಂದು ಅಭಿಯ ಕೈ ಹಿಡಿದು ಹೊರನಡೆದಳು. ಅವರನ್ನೇ ಗಮನಿಸುತ್ತಿದ್ದ ಯಶಸ್ವಿನಿಯ ಮೊಗದಲ್ಲಿ ನಗು ಅರಳಿತು. ದಾರಿಯುದ್ದಕ್ಕೂ ಮೂವರು ಭಯದಲ್ಲೇ ಬಂದಿದ್ದರು. ಅಭಿ ಏನೇನೋ ತೊದಲುತ್ತಾ ಹಿಂದಿನ ಸೀಟಿನಲ್ಲಿ ಕುಳಿತಿದ್ದ. ಎಚ್ಚರವೇ ಇಲ್ಲ ಅವನಿಗೆ ಏನು ನಡೆಯುತ್ತಿದೆ ಎಂದು. ಕಾರ್ ಡ್ರೈವ್ ಮಾಡುತ್ತಿದ್ದ ಅಥರ್ವನಿಗೆ ಸಣ್ಣ ಭಯ, ಮನೆಯಲ್ಲಿ ಪೂರ್ಣರವರು ಏನೆನ್ನುವರೋ ಎಂದು. ಕುಡಿಯುವುದು ಅವರಿಗೆ ಇಷ್ಟವಾಗುವುದೇ ಇಲ್ಲ. ಆ ಚಟಕ್ಕೆ ಬೀಳಬೇಡಿ ಎಂದು ಮಕ್ಕಳಿಗೆ ಯಾವಾಗಲೂ ಹೇಳುತ್ತಿದ್ದರು. ಕಾರ್ ಮನೆಯ ಗೇಟ್ ಒಳಗೆ ಬಂದು ನಿಂತಾಗ ಮೂವರು ಮುಖ ನೋಡಿಕೊಂಡರು ಮೊದಲು. ಅದರಲ್ಲೂ ಅಶ್ವಿತಾಳಿಗೆ ಭಯ ಜಾಸ್ತಿಯೇ ಇತ್ತು.
ಏಕೆಂದರೆ ಯಶು ಜೊತೆಗೆ ಅಭಿಯ ಜಗಳವಾಗಿದ್ದು ಅವಳಿಗಷ್ಟೇ ಗೊತ್ತಿತ್ತು. ಅದಕ್ಕೋಸ್ಕರ ಅವ ಕುಡಿದನೆಂಬ ಅನುಮಾನವಿಲ್ಲ ಅವಳಿಗೆ. ಅವ ಕುಡಿಯುವುದೇ ಇಲ್ಲವೆಂಬ ನಂಬಿಕೆ ಅವಳಲ್ಲಿತ್ತು. ಇದನ್ನೀಗ ಮನೆಯಲ್ಲಿ ಹೇಗೆ ತೆಗೆದುಕೊಳ್ಳುವರೋ ಎಂಬ ಭಯದಲ್ಲೇ ಕಾರಿನಿಂದಿಳಿದು ಅಭಿಯನ್ನು ಕರೆದುಕೊಂಡು ಬಂದರು ಮೆಲ್ಲಗೆ ನಡೆಸುತ್ತಾ. ಮನೆಯ ಎಲ್ಲರೂ ಆಗ ತಾನೇ ಊಟ ಮಾಡಿ ಮೇಲೆದ್ದರು. ಕಾರಿನ ಶಬ್ದಕ್ಕೆ ಇಷ್ಟು ಬೇಗ ಬಂದರೆ ಎಂದು ಮಾತನಾಡಿಕೊಳ್ಳುತ್ತಲೇ ಭಾರ್ಗವ್ರವರು ಬಾಗಿಲ ಬಳಿ ಬಂದಾಗ ನಶೆಯಲ್ಲಿ ತೇಲುತ್ತಿದ್ದ ಮಗನನ್ನು ಕಂಡು ಅಭಿ ಎಂದರು ಗಾಬರಿಯಲ್ಲಿ. ಅವರ ಧ್ವನಿ ಕೇಳಿ ತಕ್ಷಣ ಎಲ್ಲರೂ ಬಾಗಿಲ ಬಳಿ ಬಂದರು. ಅಥರ್ವ್ ಮತ್ತು ಅಶ್ವಿತಾ ಅಭಿಯನ್ನು ಒಳಗೆ ಕರೆದುಕೊಂಡು ಬಂದರು. ಭಾರ್ಗವ್ ಅಭಿಯ ಕೈ ಹಿಡಿದು, ಅಭಿ ಏನಾಯ್ತು ನಿನಗೆ? ಅಥರ್ವ್ ಏನಿದೆಲ್ಲ ಎಂದು ಕೇಳಿದರು. ಸಣ್ಣ ಆತಂಕ ಅವರಿಗೂ. ಅಭಿ, ಅಭಿ ಏನಾಯ್ತು? ಭಯದಿಂದ ಅವನ ಬಳಿ ಬಂದು ಕೇಳಿದರು ಪೂರ್ಣ. ಅಥರ್ವ್ ಏನಾಯ್ತು ಅವನಿಗೆ ಎಂದು ಕೇಳಿದರು ಆಯುಷ್. ಅಮ್ಮ, ಅಪ್ಪ, ಅಣ್ಣನಿಗೆ ಏನೂ ಆಗಿಲ್ಲ ಎಂದ ಅಥರ್ವ್ ಅಭಿಯನ್ನು ಸೋಫಾದಲ್ಲಿ ಕೂರಿಸಿದ. ಅವ ಸರಿಯಾಗಿ ಕುಳಿತುಕೊಳ್ಳಲೂ ಆಗದೆ ಬೆನ್ನು ಆನಿಸಿ ಮಲಗಿಬಿಟ್ಟ ಅಲ್ಲಿಯೇ. ಅಭಿ ಎನ್ನುತ್ತಾ ಅವನ ಪಕ್ಕದಲ್ಲಿ ಗಾಬರಿಯಿಂದ ಕುಳಿತ ಪೂರ್ಣರವರಿಗೆ ಮದ್ಯದ ವಾಸನೆ ರಪ್ಪೆಂದು ಬಡಿಯಿತು. ಅವ ಅಮ್ಮ ಎಂದಾಗ ತಕ್ಷಣ ಮೇಲೆದ್ದು ಅವನ ಕೆನ್ನೆಗೆ ಬಾರಿಸಿಯೇ ಬಿಟ್ಟರು ತಡಮಾಡದೆ. ಪೂರ್ಣ ಚೀರಿದರು ಭಾರ್ಗವ್. ಎಲ್ಲರಿಗೂ ಆತಂಕವಾಯಿತು. ದೊಡ್ಡಮ್ಮ, ಅವನಿಗೆ ಹೊಡಿಬೇಡ ನೀನು. ಹೊಡೆದಿದ್ದರೆ ಎಚ್ಚರವೂ ಇಲ್ಲದಂತೆ ಕುಳಿತಿದ್ದ ಅಭಿಯ ಕೆನ್ನೆ ಹಿಡಿದು ಎಂದ ಅಶ್ವಿತಾ ಅವನ ಪಕ್ಕದಲ್ಲಿ ಕುಳಿತಳು. ಪೂರ್ಣರವರ ಮೇಲೆ ಕೋಪ ಬಂದಿತವಳಿಗೆ. ಅಮ್ಮ, ಅವನಿಗೆ ಎಚ್ಚರನೇ ಇಲ್ಲ, ಅವನ ತಪ್ಪಿಲ್ಲ ಇದರಲ್ಲಿ ಎಂದ ಅಥರ್ವ್. ಕುಡ್ಕೊಂಡು ಬಂದಿದ್ದಾನೆ ಅಂತ ಗೊತ್ತಿದ್ರೂ ಅವನ ತಪ್ಪಿಲ್ಲ ಅಂತಿದ್ಯಾ ನೀನು? ನೀನು ಕುಡ್ದಿದ್ಯಾ? ಅವನ ಮೇಲೂ ರೇಗಿದರು ಪೂರ್ಣ. ಪೂರ್ಣ, ಏನಾಗಿದೆ ಅಂತ ತಿಳ್ಕೊಳ್ಳದೆ ಮಾತಾಡಬೇಡ ನೀನು ಎಂದರು ಭಾರ್ಗವ್. ನೀವು ಸುಮ್ಮನಿರಿ, ಮಾತಾಡಬೇಡಿ. ನಿಮ್ಮ ಕುಡ್ತದ ಚಟ ಬಿಡಿಸೋದಕ್ಕೆ ನಾನು ಎಷ್ಟು ಒದ್ದಾಡಿದ್ದೀನಿ ಅಂತ ಗೊತ್ತಿಲ್ವ ನಿಮಗೆ? ನಾನು ಅಷ್ಟೆಲ್ಲ ಕಷ್ಟಪಟ್ಟರೂ ನೀವು ಇದುವರೆಗೂ ಕುಡಿಯೋದನ್ನು ಬಿಟ್ಟಿಲ್ಲ. ಆ ಚಟ ಇವ್ರಿಗೆ ಬರಬಾರ್ದು ಅಂತ ಮೊದಲಿಂದನೂ ಹೇಳಿದ್ದೀನಿ, ಹಾಗೆ ಬೆಳೆಸಿದ್ದೀನಿ ಕೂಡ. ಆದರೆ ಇವತ್ತು ಇವನು ನಿಮ್ಮ ಮಗನೇ ಅನ್ನೋದು ತೋರಿಸ್ಬಿಟ್ಟ. ಮೈಸೂರಿನ ಕಿಂಗ್ ಭಾರ್ಗವ್ ಶರ್ಮನ ಮಗ ಅನ್ನೋದನ್ನು ತೋರಿಸ್ಬಿಟ್ಟ. ಅಭಿಯನ್ನು ನೋಡುತ್ತಾ ಅಳುತ್ತಾ ಎಂದವರು ನಿಲ್ಲದೆ ಮೆಟ್ಟಿಲು ಹತ್ತಿ ನಡೆದು ಬಿಟ್ಟರು. ತಾಳ್ಮೆ ವಹಿಸದೆ ಕಂಡಿದ್ದನ್ನೇ ಸತ್ಯವೆಂದು ದುಡುಕಿಬಿಟ್ಟರು.
ಎಚ್ಚರವಿಲ್ಲದೆ ಮಲಗಿದ್ದ ಅಭಿಯನ್ನು ನೋಡಿ ಪಿಚ್ಚೆನಿಸಿತು ಭಾರ್ಗವರವರಿಗೆ. ಅಥರ್ವ್, ಏನಾಯ್ತೋ? ಅಭಿ ಹೇಗೆ ಡ್ರಿಂಕ್ಸ್ ಮಾಡಿದ್ದು? ಕೇಳಿದರು ತಾಳ್ಮೆಯಿಂದ. ಗೊತ್ತಿಲ್ಲ ಅಪ್ಪ, ನಾವು ಮೂವರು ಡ್ಯಾನ್ಸ್ ಮಾಡ್ತಿದ್ವಿ. ಅಣ್ಣನ ಕರೆದ್ರೆ ಇಂಟ್ರೆಸ್ಟ್ ಇಲ್ಲ ಅಂದ. ಅದಕ್ಕೆ ನಮ್ಮ ಪಾಡಿಗೆ ನಾವು ಡ್ಯಾನ್ಸ್ ಮಾಡಿ ಆಮೇಲೆ ಇವನ ಹತ್ರ ಬಂದರೆ ಇವನು ಹೀಗೆ ಎಂದನವ ಅಭಿಯ ಇನ್ನೊಂದು ಪಕ್ಕದಲ್ಲಿ ಕುಳಿತ. ಅಣ್ಣ, ಅಭಿ ಯಾವತ್ತೂ ಕುಡಿಯೋನಲ್ಲ, ಮಾತು ತಪ್ಪೋದಿಲ್ಲ ಅಣ್ಣ ಅವನು ಎಂದರು ಆಯುಷ್. ಹೌದು ಅಪ್ಪ, ನಾನು ಬೇಕಾದರೆ ನಿಮ್ಮ ಮಾತು ತಪ್ಪಬಹುದು, ಆದರೆ ಅಣ್ಣ ಯಾವತ್ತೂ ನಿಮ್ಮ ಮಾತು ತಪ್ಪೋದಿಲ್ಲ, ಅಮ್ಮನ ವಿರುದ್ಧ ಹೋಗೋದಿಲ್ಲ ಅವನು ಎಂದ ಅಥರ್ವ್ ಅಭಿಯ ಮೊಗ ನೋಡುತ್ತಾ. ಅವರೆಲ್ಲರ ಮಾತು ಕಿವಿಗೆ ಬೀಳುತ್ತಿದ್ದರೂ ಅರಿವಿಲ್ಲದೆ ಕಣ್ಮುಚ್ಚಿದ್ದ ಅಭಿ. ನಶೆ ಏರಿತ್ತವನಿಗೆ. ಅಶ್ವಿತಾ, ಅಭಿ ಮತ್ತು ಯಶು ಮಧ್ಯೆ ಆಗಿದ್ದ ಜಗಳದ ಬಗ್ಗೆ ಈಗಲೇ ಹೇಳುವುದು ಬೇಡವೆಂದು ಸುಮ್ಮನಿದ್ದಳು. ನನಗೂ ಅವನ ಮೇಲೆ ನಂಬಿಕೆ ಇದೆ ಅಥರ್ವ್, ಅವನನ್ನು ರೂಮಿಗೆ ಕರ್ಕೊಂಡು ಹೋಗು ಎಂದರು. ಅಶ್ವಿತಾ ವೈಭವಿಯ ಸಹಾಯದಿಂದ ಅಥರ್ವ್ ಅಭಿಯನ್ನು ಕೋಣೆಗೆ ಕರೆದುಕೊಂಡು ಹೋಗಿ ಮಲಗಿಸಿದ. ಶಾಂತವಾಗಿ ಖುಷಿಯಾಗಿದ್ದ ಮನೆಯ ವಾತಾವರಣ ಯಶಸ್ವಿನಿಯ ಒಂದು ತಪ್ಪಿನಿಂದ ಕದಡಿ ಹೋಗಿತ್ತು. ಅವಳೇ ಅವ ಕುಡಿಯುವ ಜ್ಯೂಸ್ನಲ್ಲಿ ಮತ್ತೇರುವಂತೆ ಮದ್ಯ ಬೆರೆಸಿ ಕುಡಿಸಿದ್ದು. ತನಗಿಂತ ಹೆಚ್ಚು ನಂಬಿಕೆ ಅಣ್ಣನ ಮೇಲಿಟ್ಟಿರುವ ಅಥರ್ವ್ ಇದೆಲ್ಲ ಹೇಗಾಯಿತೆಂಬ ಸತ್ಯ ಕೆದಕದೆ ಇರುವನೇ ಇನ್ನು? ಯಶಸ್ವಿನಿಯಿಂದ ತಾನು ಕಪಾಳಮೋಕ್ಷ ಮಾಡಿಸಿಕೊಂಡನೆಂದರೆ ಸುಮ್ಮನಿರುವನೇ ಅಭಿ? ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.